ಕನಸಿನ ಶಕುನಗಳು. 1. ಸ್ಮಶಾನ ಬಂದರೆ ಶಿವನನ್ನು ಪೂಜಿಸಿ. 2. ಹೂವುಗಳು ಬಂದರೆ ವಿಷ್ಣುವನ್ನು ಪೂಜಿಸಿ. 3. ಹಸು ಎಮ್ಮೆಗಳು ಬಂದರೆ ದೇವಿಯನ್ನು ಪೂಜಿಸಿ. 4. ಕಾಗೆಗಳು ಬಂದರೆ ಪಿತೃಕಾರ್ಯ ಸರಿಯಾಗಿ ಮಾಡಿ. 5. ಗಿಣಿಗಳು ಬಂದರೆ ನಿಮ್ಮ ಜಾತಕವನ್ನು ಪರಿಶೀಲಿಸಿರಿ. 6. ಬೆಟ್ಟ ಗುಡ್ಡ ಬಂದರೆ ನರಸಿಂಹದೇವರನ್ನು ಪೂಜಿಸಿ. 7. ಹಣದ ನೋಟು ಕನಸಲ್ಲಿ ಕಂಡರೆ ದುಡ್ಡು ಸಿಗಲಿದೆ ಎಂದರ್ಥ. 8. ಚಿಲ್ಲರೆ ಕನಸಿನಲ್ಲಿ ಕಂಡರೆ ಖರ್ಚು ಜಾಸ್ತಿ. 9. ಕನ್ನಡಿ ಕನಸಿನಲ್ಲಿ ಕಂಡರೆ ನಿಮ್ಮ ಆಸೆ ಪೂರೈಸುತ್ತದೆ ಎಂದು ಅರ್ಥ. 10. ಕನಸಿನಲ್ಲಿ ವಾಹನಗಳು ಕಂಡರೆ ಪ್ರಯಾಣದ ಸೂಚನೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಹಾಗೂ ಮತ್ತಷ್ಟು ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you so much.